ದಸರಾ ಸಂಭ್ರಮದಲ್ಲಿರುವಂತಹ ತುಮಕೂರು ಜನರಿಗೆ ಹೆಲಿ ಟೂರ್ಗೆ ಅವಕಾಶವನ್ನ ಕಲ್ಪಿಸೋಕೆ ಜಿಲ್ಲಾಡಳಿತ ಮುಂದಾಗಿತ್ತು. ಆದ್ರೆ ಹೆಲಿಕಾಪ್ಟರ್ನಲ್ಲಿ ಓಡಾಡಬೇಕೆಂಬ ಆಸೆ ಇಟ್ಕೊಂಡಿದ್ದಂತಹ ಬಡ ಜನರಿಗೆ ದುಬಾರಿ ಟಿಕೆಟ್ ದರದ ಬಿಸಿ ತಟ್ಟಿದೆ. ತುಮಕೂರು ದಸರಾದ ಪ್ರಮುಖ ಆಕರ್ಷಣೆಯೇ ಹೆಲಿ ಟೂರ್. ಕೇವಲ ಹದಿನೈದು ನಿಮಿಷದ ಹೆಲಿಕಾಪ್ಟರ್ ಪ್ರವಾಸಕ್ಕೆ ಮೂರ್ ಸಾವಿರದ ಒಂಬೈನೂರು ರೂಪಾಯಿ ದರವನ್ನ ನಿಗದಿಪಡಿಸಲಾಗಿದೆ. ಕುಟುಂಬದಲ್ಲಿ ಕನಿಷ್ಠ ನಾಲ್ಕು ಮಂದಿ ಒಂದು ರೌಂಡ್ ಹೆಲಿ ಟೂರ್ ಮಾಡಿ ಬರ್ಬೇಕಂದ್ರೆ ಹದಿನೈದು ಸಾವಿರದ ಆರ್ನೂರು ರೂಪಾಯಿ ಬೇಕಾಗತ್ತೆ. ಇದು ಬಡ ಮತ್ತು ಮಧ್ಯಮ ವರ್ಗಕ್ಕೆ ದೊಡ್ಡ ಮೊತ್ತ. ತಿಂಗಳ ಕುಟುಂಬ ನಿರ್ವಹಣೆಯ ಖರ್ಚನ್ನೇ ಮೀರುವಂತಹ ಮೊತ್ತ ಇದಾಗಿದೆ. ಇನ್ನು ಹೆಲಿ ಟೂರ್ಗೆ ನಿಗದಿ ಮಾಡಿರುವಂತಹ ದರದಲ್ಲಿ ದೂರದ ನಗರಗಳಿಗೆ ಹೋಗಿ ಬರಬಹುದು. ಬೆಂಗಳೂರಿನಿಂದ ಮುಂಬೈಗೆ ಮೂರ್ ಸಾವಿರದ ಐದ್ನೂರರಿಂದ ನಾಲ್ಕು ಸಾವಿರದ ಐದ್ನೂರು ರೂಪಾಯಿಗೆ ಟಿಕೆಟ್ ದರ ಇದೆ. ಬೆಂಗಳೂರಿನಿಂದ ದೆಹಲಿಗೆ ನಾಲ್ಕು ಸಾವಿರದಿಂದ ಐದ್ ಸಾವಿರದ ಐದ್ನೂರು ರೂಪಾಯಿ, ಬೆಂಗಳೂರಿನಿಂದ ಚೆನ್ನೈಗೆ ಸಾವಿರದ ಐದ್ನೂರು ರೂಪಾಯಿನಿಂದ ಎರಡ್ ಸಾವಿರದ ಐದ್ನೂರು ರೂಪಾಯಿ ಮತ್ತು ಬೆಂಗಳೂರಿನಿಂದ ಗೋವಾಗೆ ಎರಡು ಸಾವಿರ ರೂಪಾಯಿನಿಂದ ಮೂರು ಸಾವಿರ ರೂಪಾಯಿ ಇದೆ. ಶ್ರೀಮಂತರು ಹಾಗೂ ಉನ್ನತ ಉದ್ಯೋಗದಲ್ಲಿ ಇರೋರ್ಗೆ ಹೆಲಿಕಾಪ್ಟರ್ ಪ್ರಯಾಣ ಹೊಸದಲ್ಲ. ಆದ್ರೆ ಗ್ರಾಮೀಣ ಭಾಗದ ಬಡ ರೈತರು, ಮಧ್ಯಮ ವರ್ಗದವರಿಗೆ ಇದೊಂದು ಕನಸು. ಅವರನ್ನ ಗಮನದಲ್ಲಿಟ್ಕೊಂಡು ಟಿಕೆಟ್ ದರವನ್ನ ಪರಿಷ್ಕರಿಸಬೇಕು. ಆಗ ನೋಂದಣಿಯು ಹೆಚ್ಚಾಗುತ್ತೆ. ಆಕಾಶದಲ್ಲಿ ಹಾರುವ ಬಡವರ ಕನಸು ಕೂಡ ನನಸಾಗತ್ತೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.